ದಲ್ಲಿ ಚಿರತೆ ಓಡಾಟ, ಸಾರ್ವಜನಿಕರಲ್ಲಿ ಹೆಚ್ಚಿದ ಆತಂಕ. ಗದಗ ನಗರದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು, ಸಾರ್ವಜನಿಕರು ಹಾಗೂ ಮಕ್ಕಳು ಭಯಪಡುವ ವಾತಾವರಣ ಸದ್ಯ ಗದಗ ನಗರದಲ್ಲಿ ನಿರ್ಮಾಣವಾಗಿದೆ. ಹೌದು, ಗದಗ ನಗರದ ಹೃದಯ ಭಾಗದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಸಾರ್ವಜನಿಕರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಪಂಚಾಕ್ಷರಿ ನಗರದ 6ನೇ ಕ್ರಾಸ್ ಬಳಿ ಚಿರತೆ ಪ್ರತ್ಯಕ್ಷವಾಗಿದೆ. ನಾಯಿಗಳನ್ನು ಕಂಡ ಚಿರತೆಯು ಪಕ್ಕದ ಉದ್ಯಾನವನದ ಒಳಗೆ ಓಡಿ ಹೋಗಿದೆ. ಈ ದೃಶ್ಯ ಸದ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಸಾರ್ವಜನಿಕರಲ್ಲಿ ಮತ್ತಷ್ಟು ಆತಂಕ ಮನೆ ಮಾಡಿದೆ. ಕಳೆದ 2 ದಿನಗಳಿಂದ ಪಂಚಾಕ್ಷರಿ ನಗರ ಹಾಗೂ ಎಪಿಎಂಸಿ ಬಳಿ ಚಿರತೆ ಓಡಾಟ ನಡೆಸಿದ್ದು, ಮನೆಯಿಂದ ಹೊರಗೆ ಬರಲು ಜನರು ಭಯಪಡುವ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಅದರಲ್ಲಿಯೂ ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರು ಓಡಾಟದ ಭೀತಿಯಲ್ಲಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡಲೇ ಚಿರತೆಯನ್ನು ಸೆರೆ ಹಿಡಿಯಬೇಕಿದೆ.
ಈ ಕಾಳು ತೋರ್ತಾರೆ.
ಹಿಂದೆ ಬರ್ಬೇಕ್ರಿ ಅವು ನಾಯಿ. ನಾಯಿ ಹಿಂದೆ ಬರ್ಬೇಕು.
ಈಗ ಸ್ಲೋ ಬರೋದು ಮೂಮೆಂಟ್.
ವಾಸನೆ ಸರ್.
ಹಾಂ ಸರ್.
ವಾಸನೆ.
ಹೌದು, ವಾಸನೆಗೆ ವಾಸನೆಗೆ.
ಹಿಂಗೆ ಇಟ್ಬಿಟ್ರೆ.
ಅದ್ರ ಬೇಟನ ಅದಲ್ಲ, ನಾಯಿನೇ ಹಿಡಿತು.
ಹಾಂ.
ಆಮೇಲೆ ಅದು ಇಲ್ಲಿ ಪಾಸ್ ಆಗೈತೆ ನೋಡ್ರಿ ಅದು.
ಈ ಅಕ್ಕಿ ಗಿಡ ಐತಲ್ಲ, ಪಾಸ್ ಆಗೈತಲ್ಲ ಅಕ್ಕಿ ಗಿಡ.
ತಡ್ರಿ, ಪಾಸ್ ಮಾಡಿರಿ, ಪಾಸ್ ಮಾಡಿರಿ. ಸರಿ, ಪ್ಲೇ ಮಾಡಿ, ಪಾಸ್ ಮಾಡಿರಿ, ಪಾಸ್ ಮಾಡಿರಿ. ಹಾಂ, ಚಿರತೆನ ತಗೋ.